ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡುವಂತಹ ಮೊದಲು ಈ ಮಾಹಿತಿ ಬಗ್ಗೆ ನೀವು ತಿಳಿಬೇಕಾಗತ್ತೆ. ನಿಮ್ಮ ನಿಮಗೂ ಕೂಡ ಒಬ್ಬಳು ಮಗಳು ಹುಟ್ಟಿದರೆ ನೀವು ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಅವರ ಹೆಸರಲ್ಲಿ ನೀವು ಈ ಯೋಜನೆಯಿಂದ ಫಲವನ್ನು ಪಡೆದುಕೊಳ್ಬೋದು. ಬಟ್ ಇದಕ್ಕೆ ಸಂಬಂಧಪಟ್ಟಂತಹ ಹೊಸ ಬ್ರೇಕಿಂಗ್ ನ್ಯೂಸ್ ಸಿಕ್ಕಿದೆ. ಈ ನೀವು ಈ ಮಾಹಿತಿ ಬಗ್ಗೆ ನೀವು ತಿಳ್ಕೊಂಡ್ರೆ ಆರಾಮಾಗಿ ಈ ಒಂದು ಯೋಜನೆಗೆ ನೀವು ಅರ್ಹರಾಗಿರ್ತೀರ. ಬನ್ನಿ, ಏನದು? ಇಂದಿನ ನಮ್ಮ ಈ ಲೇಖನಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಹೇಳ್ತಾ, ನಿಮ್ಮ ಮಗಳಿಗಾಗಿ ಹೂಡಿಕೆಯನ್ನು ಯೋಜಿಸಲು ನೀವು ಬಯಸಿದರೆ, ನಿಮ್ಮ ಮಗಳಿಗೆ ಯಾವುದೇ ಉತ್ತಮ ಆಯ್ಕೆಯಾಗಿದೆ ಎಂಬ ಗೊಂದಲದಲ್ಲಿದ್ದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಥವಾ ಮ್ಯೂಚುವಲ್ ಫಂಡ್ ಇಲ್ಲಿ ನೀವು ಉತ್ತರವನ್ನು ಪಡೆಯಬಹುದು. ಲೆಕ್ಕಾಚಾರದ ಆಧಾರದ ಮೇಲೆ ಎಸ್ ಎಸ್ ವೈ ಮತ್ತು ಎಸ್ ಐ ಪಿ ಮತ್ತು ಲಾಭದ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ತಿಳಿಯಲು ಈ ಲೇಖನವನ್ನು ತಪ್ಪದೆ ಕೊನೆಯವರೆಗೂ ನಾವು ಓದಬೇಕಾಗುತ್ತೆ. ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಲ್ಲಿ ಸರ್ಕಾರವು ಸುಕನ್ಯಾ ಸಮೃದ್ಧಿ ಯೋಜನೆ ಹೆಸರಿನಲ್ಲಿ ಯೋಜನೆಯನ್ನು ನಡೆಸ್ತಾ ಇದೆ. ಈ ಯೋಜನೆಯಲ್ಲಿ ಶೇಕಡ ಏಟ್ ಪಾಯಿಂಟ್ ಟೂ ದರದಲ್ಲಿ ಬಡ್ಡಿ ಲಭ್ಯವಿದೆ. ನೆನಪಿಟ್ಕೊಳ್ರಿ, ಈ ಯೋಜನೆಯಲ್ಲಿ ಶೇಕಡ ಎಂಟು ಪಾಯಿಂಟ್ ಎರಡರ ದರ ದರದಲ್ಲಿ ಇಲ್ಲಿ ಬಡ್ಡಿಯನ್ನು ಲಭ್ಯ ಮಾಡಿಕೊಡ್ತದೆ. ನಿಮ್ಮ ಮಗಳ ವಯಸ್ಸು ಹತ್ತು ವರ್ಷಕ್ಕಿಂತ ಕಡಿಮೆ ಇದ್ದರೆ ನೀವು ಅವರ ಹೆಸರಿನಲ್ಲಿ ಈ ಯೋಜನೆಯಲ್ಲಿ ಹೂಡಿಕೆ ಮಾಡ್ಬೋದು. ಸುಕನ್ಯಾ ಸಮೃದ್ಧಿ ಈ ಯೋಜನೆಯಲ್ಲಿ ಏನು ಮಾಡಬೇಕು ಅಂದರೆ ಕನಿಷ್ಠ ರೂಪಾಯಿ ಎರಡುನೂರ ಐವತ್ತು ಮತ್ತು ಗರಿಷ್ಠ ಒಂದು ಪಾಯಿಂಟ್ ಒಂದೂವರೆ ಲಕ್ಷ ಠೇವಣಿ ಮಾಡಬಹುದು ನೀವು. ಈ ಯೋಜನೆಯಲ್ಲಿ ಹೂಡಿಕೆಯನ್ನು ಹದಿನೈದು ವರ್ಷಗಳವರೆಗೆ ನೀವು ಮಾಡಬೇಕಾಗುತ್ತೆ. ಈ ಯೋಜನೆಯು ಇಪ್ಪತ್ತೊಂದು ವರ್ಷಗಳ ನಂತರ ಇಲ್ಲಿ ಪಕ್ವವಾಗುತ್ತದೆ. ಖಾತರಿ ಆದಾಯವನ್ನು ನಂಬುವ ಪೋಷಕರಿಗೆ ಇದು ಉತ್ತಮ ಯೋಜನೆಯಾಗಿರುತ್ತೆ, ನೆನಪಿಟ್ಕೊಳ್ರಿ. ಆದರೆ ಉತ್ತಮ ಆದಾಯವನ್ನು ಪಡೆಯುವುದು ನಿಮ್ಮ ಆದ್ಯತೆಯಾಗಿದ್ದರೆ ಮತ್ತು ಇದಕ್ಕಾಗಿ ನೀವು ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಳಲು ಹಿಂಜರಿಯದಿದ್ದರೆ ನೀವು ನಿಮ್ಮ ಮಗಳ ಹೆಸರಿನಲ್ಲಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಬಹುದು. ಇದರಲ್ಲಿ ನೀವು ಎಸ್ ಐ ಪಿ ಮೂಲಕ ಪ್ರತಿ ತಿಂಗಳು ನಿಗದಿತ ಮೊತ್ತವನ್ನು ಹೂಡಿಕೆ ಮಾಡುವ ಒಂದು ಮೂಲಕ ದೀರ್ಘಾವಧಿಯಲ್ಲಿ ದೊಡ್ಡ ಮೊತ್ತವನ್ನು ನೀವು ಸಂಗ್ರಹಿಸಬಹುದು. ಎಸ್ ಎಸ್ ವೈ ಮತ್ತು ಎಸ್ ಐ ಪಿ ನಡುವಿನ ಯಾವ ಯೋಜನೆಯು ನಿಮಗೆ ಉತ್ತಮವೆಂದು ಇಲ್ಲಿ ಸಾಬೀತುಪಡಿಸಬಹುದು. ಹಾಗೆ ಇಲ್ಲಿ ಮುಖ್ಯವಾಗಿ ಐದು ಸಾವಿರ ಮಾಸಿಕ ಇಲ್ಲಿ ಠೇವಣಿ ಮೇಲೆ ಎಸ್ ಎಸ್ ವೈ ರಿಟರ್ನ್ ಮಾಡ್ತದೆ. ನೀವು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಹೂಡಿಕೆ ಮಾಡಿದರೆ ಒಂದು ವರ್ಷದಲ್ಲಿ ಅದು ಅರವತ್ತು ಸಾವಿರ ರೂಪಾಯಿ ಮತ್ತು ಹದಿನೈದು ವರ್ಷಗಳಲ್ಲಿ ಇಲ್ಲಿ ಒಂಬತ್ತು ಲಕ್ಷ ರೂಪಾಯಿ. ಇದರ ನಂತರ ಪೋಷಕರು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬೇಕಾಗಿಲ್ಲ. ಆದರೆ ಈ ಮೊತ್ತವನ್ನು ಲಾಕ್ ಮಾಡಲಾಗ್ತದೆ, ನೆನ್ಪಿಟ್ಕೊಳ್ರಿ. ಯೋಜನೆ ಇಪ್ಪತ್ತೊಂದು ವರ್ಷಗಳ ನಂತರ ಪಕ್ವವಾಗ್ತದೆ. ನಾವು ಪ್ರಸ್ತುತ ಏಟ್ ಪಾಯಿಂಟ್ ಟೂ ಶೇಕಡ ಬಡ್ಡಿ ದರದ ಪ್ರಕಾರ ಲೆಕ್ಕ ಹಾಕಿದರೆ ಯೋಜನೆಯ ಬಡ್ಡಿಯ ಒಂದು ಹದಿನೆಂಟು ಲಕ್ಷ ಎಪ್ಪತ್ತೊಂದು ಸಾವಿರದ ಮೂವತ್ತೊಂದು ರೂಪಾಯಿ ಆಗಿರುತ್ತದೆ ಮತ್ತು ಮುಕ್ತಾಯದ ಮೇಲೆ ಇಪ್ಪತ್ತೇಳು ಲಕ್ಷ ಎಪ್ಪತ್ತೊಂದು ಸಾವಿರದ ಮೂವತ್ತೊಂದು ರೂಪಾಯಿಗಳು ನೀವು ಪಡಿತೀರಾ. ಇದು ತುಂಬ ಅಂದರೆ ತುಂಬ ಒಳ್ಳೆಯ ಯೋಜನೆ, ತಪ್ಪದೇ ಇದನ್ನು ಮಾಡಿ. ಯಾಕಂದರೆ ನೀವು ಏನು ಮಾಡಬೇಕು, ಮಾಸಿಕ ಐದು ಸಾವಿರ ಠೇವಣಿ ಮಾಡ್ತಾ ಹೋಗಿಬಿಟ್ರೆ ಇಲ್ಲಿ ಒಂದು ವರ್ಷದಲ್ಲಿ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ, ಹದಿನೈದು ವರ್ಷಗಳಲ್ಲಿ ಒಂಬತ್ತು ಲಕ್ಷ ರೂಪಾಯಿ ಆಗುತ್ತೆ, ಇಪ್ಪತ್ತೊಂದು ವರ್ಷಗಳ ನಂತರ ಅದು ಪಕ್ವವಾದ ನಂತರ ನಿಮಗೆ ಎಂಟು ಪಾಯಿಂಟ್ ಏಳರಷ್ಟು ಶೇಕಡ ಬಡ್ಡಿ ದರ ಹಾಕಿ ಹದಿನೆಂಟು ಲಕ್ಷ ಎಪ್ಪತ್ತೊಂದು ಸಾವಿರ ರೂಪಾಯಿ ಆಗಿರುತ್ತೆ. ಬಟ್ ಅದು ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಇಪ್ಪತ್ತೇಳು ಲಕ್ಷ ಎಪ್ಪತ್ತೊಂದು ಸಾವಿರದ ಮೂವತ್ತೊಂದು ರೂಪಾಯಿ ನಿಮಗೆ ಕೈ ಸೇರುತ್ತೆ. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಐದು ಸಾವಿರ ಮಾಸಿಕ ಠೇವಣಿ ಮೇಲೆ ಎಸ್ ಐ ಪಿ ರಿಟರ್ನ್ ಕೂಡ ಆಗುತ್ತೆ. ಎಸ್ ಐ ಪಿ ಮೂಲಕ ನೀವು ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿಗಳನ್ನು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದರೆ ನಂತರ ಹದಿನೈದು ವರ್ಷಗಳಲ್ಲಿ ನೀವು ತೊಂಬತ್ತು ಒಂಬತ್ತು ಲಕ್ಷ ರೂಪಾಯಿಗಳನ್ನು ಇಲ್ಲಿ ಹೂಡಿಕೆ ಮಾಡ್ತೀರಿ. ಎಸ್ ಐ ಪಿ ಮೇಲಿನ ಸರಾಸರಿ ಆದಾಯವನ್ನು ಹನ್ನೆರಡು ಪ್ರತಿಶತ ಎಂದು ಪರಿಗಣಿಸಲಾಗ್ತದೆ. ಕೆಲವೊಮ್ಮೆ ಒಬ್ಬರು ಇದಕ್ಕಿಂತ ಹೆಚ್ಚಿನ ದರವನ್ನು ಪಡೀತಾರೆ. ಇಂಥ ಪರಿಸ್ಥಿತಿಯಲ್ಲಿ ಶೇಕಡ ಹನ್ನೆರಡರ ಪ್ರಕಾರ ಲೆಕ್ಕ ಹಾಕಿದರೆ ಹದಿನೈದು ವರ್ಷಗಳಲ್ಲಿ ಒಂಬತ್ತು ಲಕ್ಷ ಹೂಡಿಕೆಗೆ ಹದಿನಾರು ಲಕ್ಷ ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಬಡ್ಡಿ ಸಿಗಲಿದೆ. ಹದಿನೈದು ವರ್ಷದೊಳಗೆ ಈ ಮೊತ್ತವನ್ನು ಹಿಂಪಡೆದರೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಂಬತ್ತು ಈ ಮೊತ್ತವು ಇಪ್ಪತ್ತೊಂದು ವರ್ಷಗಳಲ್ಲಿ ಸುಕನ್ಯಾ ಸಮೃದ್ಧಿಯ ಮೇಲಿನ ಆದಾಯಕ್ಕೆ ಹತ್ತಿರದಲ್ಲಿರುತ್ತೆ. ಹಾಗಾಗಿ ದಯವಿಟ್ಟು ಈ ಒಂದು ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ರಿ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಹೇಳಿ. ಮತ್ತು ಇನ್ನೂ ಮಾಹಿತಿ ಏನಪ್ಪ ಅಂದರೆ ಇಲ್ಲಿ ಎಸ್ ಎಸ್ ವೈ ಮತ್ತು ಎಸ್ ಐ ಪಿ ತುಂಬ ಯೂಸ್ ಆಗುತ್ತೆ ನಿಮಗೆ ಈ ಒಂದು ಸುಕನ್ಯಾ ಅಡಿಯಲ್ಲಿ. ಹಾಗಾಗಿ ಯಾರೂ ಕೂಡ ಮಿಸ್ ಮಾಡದೆ ಇದನ್ನೇನು ಮಾಡಿ ಸದುಪಯೋಗ ಪಡಿಸ್ಕೊಳ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಓಕೆ, ಇದು ಮೇನ್ ಇಂಪಾರ್ಟೆಂಟಾಗಿ ನಿಮ್ಮ ಮಗಳ ವಯಸ್ಸು ಹತ್ತು ವರ್ಷಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ನೀವು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೂಡಿಕೆ ಮಾಡ್ಬೋದು. ಆದರೆ ವಯಸ್ಸಿಗೂ ಎಸ್ ಐ ಪಿಗೂ ಯಾವುದೇ ಸಂಬಂಧವಿಲ್ಲ. ನೀವು ನಿಮ್ಮ ಮಗಳ ಹೆಸರಿನಲ್ಲಿಯೂ ಹೂಡಿಕೆ ಮಾಡ್ಬೋದು. ಸಹಜವಾಗಿ ನೀವು ಎಸ್ ಐ ಪಿನಲ್ಲಿ ಹದಿನೈದು ವರ್ಷಗಳವರೆಗೆ ಹೂಡಿಕೆ ಮಾಡಬೇಕು. ಆದರೆ ಅದರ ನಂತರ ನಿಮ್ಮ ಹಣವು ಹಲವು ವರ್ಷಗಳವರೆಗೆ ಲಾಕ್ ಆಗಿರುತ್ತದೆ. ಅಂಥ ಪರಿಸ್ಥಿತಿಯಲ್ಲಿ ನೀವು ಅದನ್ನು ಬಳಸಲಾಗುವುದಿಲ್ಲ. ಎಸ್ ಐ ಪಿ ಹೊಂದಿಕೊಳ್ಳುತ್ತದೆ. ನೀವು ಅದನ್ನು ಯಾವಾಗ ಬೇಕಾದರೂ ಪ್ರಾರಂಭಿಸ್ಬೋದು ಮತ್ತು ಯಾವಾಗ ಬೇಕಾದರೂ ನಿಲ್ಲಿಸ್ಬೋದು. ಇದು ನಿಮ್ಮ ಒಂದು ಸುಕನ್ಯಾ ಯೋಜನೆಯ ಒಂದು ಯೂಸ್ ಆಗಿರುವಂಥ ಒಂದು ಯೋಜನೆ. ಎಲ್ಲರೂ ಕೂಡ ಯೂಸ್ ಮಾಡಿಕೊಳ್ಳ್ರಿ. Okay, thank you friends, thank you.